ನಮಸ್ಕಾರಪ್ಪ ನಮ್ಮೆಲ್ಲ ಉತ್ತರ ಕರ್ನಾಟಕ ಉಡಾಳ ಮಂದಿಗೆ. ಇವತ್ತು ನಾನು ಸಿಂಗಲ್ ಫೇಸ್ ಮೋಟ್ರ್ ಸ್ಟಾರ್ಟರ್ ಡಬ್ಬಿ ಯಾವ ರೀತಿ ಜೋಡಿಸ್ಬೇಕಂತ ಹೇಳ್ತೀನಿ ಬರ್ರಿ. ಇದು ನೋಡ್ರಿ, ಒನ್ನೂರ ಎಂಟು ಕೆಪಾಸಿಟರ್ ಮಿಕೋ ಕಂಪ್ನಿದು. ಅಂದರೆ ಮೋಟ್ರ್ ನಮ್ಮದು ಆರೂವರೆ ಎಚ್ ಪಿ ಸಿಂಗಲ್ ಫೇಸ್ ನೀರಿನ ಮೋಟ್ರು. ಇಲ್ಲಿ ನೀವು ನೋಡ್ಬೋದು, ಇದು ಒಂದು, ಇದು ಎರಡು ಕರಿ ವೈರು. ಇದು ಮೇನ್ ಕರೆಂಟು, ಕಂಬದಿಂದ ಬಂದ ಎರಡು ಕರೆಂಟು. ಸಿಂಗಲ್ ಫೇಸ್ ಮೋಟ್ರ್ ಇರೋದ್ರಿಂದ ಎರಡೇ ಲೈನ್ ಬೇಕು, ಅದಕ್ಕೆ ಮೂರು ಲೈನ್ ಬೇಕಾಗಿಲ್ಲ. ಆದರೆ ಮೂರು ಲೈನ್ ಯಾವ ರೀತಿ ಮಾಡ್ಬೇಕಂತ ಇಲ್ಲಿದೆ ನೋಡಿ. ಇದು ಕೆಪಾಸಿಟ್ರು. ಈ ಕೆಪಾಸಿಟರ್ ಒಂದು ಲೈನು, ಒಂದು ಲೈನ್ ಇದ್ದಕ್ಕೆ ಕೊಡಿ. ಒಂದು ಲೈನ್ ಇದೆ, ಒಂದು ಲೈನ್ ಇಲ್ಲದೆ ಇದೆ ಕೆಪಾಸಿಟರ್ದು ಕೇಬಲ್ನ. ಮತ್ತು ಇನ್ನೊಂದು ಒಂದು ಲೈನ್ ಇರಲ್ಲ, ಅಲ್ಲಿ ಇದನ್ನ ಜಾಯಿಂಟ್ ಮಾಡಿ. ಜಾಯಿಂಟ್ ಮಾಡಿದ ಮೇಲೆ ಈ ರೀತಿ ಬರ್ತದೆ. ಇಲ್ಲಿ ನೋಡ್ಬೋದು ನೀವು, ಸ್ಪಷ್ಟವಾಗಿ ಚಿತ್ರ ಕಾಣುತ್ತೆ ನಿಮಗೆ. ಇಲ್ಲಿ ಸ್ಟಾರ್ಟರಲ್ಲಿ ಕರೆಂಟ್ ಎಲ್ಲದು ಕೆಪಾಸಿಟರ್ ಇದೆ ಒಂದು ಲೈನು, ಇವು ಎರಡು ಆ ಕಡೆ ಈ ಕಡೆ ಕರೆಂಟು. ಇದರ ಯಾವುದೂ ಚೇಂಜಸ್ ಇರಲ್ಲ, ನೀವು ತಲೆ ಕೆಡಿಸ್ಕೊಂತ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಇಲ್ಲಿ ನೀವು ಎರಡು ಫ್ಯೂಸ್ಗೆ ಈ ಕೆಪಾಸಿಟರ್ನ ಜೋಡಿಸ್ಬೋದು. ಜೋಡಿಸಿದ್ರೆ ಒಂದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಇಲ್ಲಿ ಕರೆಂಟ್ ಬರೋ ಚಾನ್ಸಸ್ ಇರುತ್ತೆ ನೀವು ಫ್ಯೂಸ್ ತೆಗೆದ್ರು ಕೂಡ. ಅದನ್ನು ನಾವು ಕರೆಂಟ್ನ ಫಾಲ್ಟ್ ಮಾಡಿ ಹೋಗ್ಸೋಕ್ಕಾಗಲ್ಲ ಇಲ್ಲಿ ಫ್ಯೂಸ್ ಇರೋದ್ರ ಇಲ್ಲಿ ಇರೋದ್ರಿಂದ. ಹಾಗಾಗಿ ಒಂದು ಎಕ್ಸ್ಟ್ರಾ ಫ್ಯೂಸ್ ಹಾಕಿದ್ರೆ ನಿಮಗೆ ಒಳ್ಳೆಯದು. ಇಲ್ಲಿ ಅಕಸ್ಮಾತ್ ಫ್ಯೂಸ್ ತೆಗೆದ್ಮೇಲೆ ಇರೋ ಕರೆಂಟ್ ಎಲ್ಲ ಇಲ್ಲೇ ಇರುತ್ತೆ ಕೆಪಾಸಿಟರ್ದು. ಮೇನ್ ಕಂಬದ ಕರೆಂಟ್ ಮಾತ್ರ ಕೆಳಗಡೆ ಇರುತ್ತೆ. ನಿಮಗೆ ಇಲ್ಲಿ ಯಾವುದೇ ರೀತಿ ಕರೆಂಟ್ ಬರಲ್ಲ. ಅದು ನಿಮಗೆ ಒಂದು ಸೇಫ್ಟಿ ಪ್ರಿಕಾಷನ್. ಇಲ್ಲಿ ನೋಡ್ರಿ, ಈ ರೀತಿ ಇದೆ ನೋಡಿ ಸಂಪೂರ್ಣ ಚಿತ್ರಣ. ಈಗ ಬರ್ರಿ ಫ್ಯೂಸ್ ಹಾಕಿ ಮೋಟರ್ ಸ್ಟಾರ್ಟ್ ಮಾಡಿ ನೋಡೋಣ. ಫ್ಯೂಸ್ ಹಾಕಿದ್ದಾಯಿತು. ಈಗ ಆಟೋ ಸ್ಟಾರ್ಟ್ ಮಾಡೋಣ.